ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ವರದಿಗಾರರು ಮತ್ತು ಎಲ್ಲ ಒಂದು ತಕ್ಕಂಥ ಮಾಧ್ಯಮ ಮಿತ್ರರೇ, ಈ ದಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರು ಕಲಾಮಂದಿರದಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಈ ಕಾರ್ಯಕ್ರಮದ ಉದ್ದೇಶ, ಈ ದಿವಂಗತ ನಾಗಣ್ಣ ಬಾಣಸವಾಡಿಯವರು ಈ ಒಂದು ಸಂಘದ ಅಧ್ಯಕ್ಷರಾಗಿದ್ದರು. ಅವರು ಅನಾರೋಗ್ಯದ ನಿಮಿತ್ತ ದಿವಂಗತರಾದ ಮೇಲೆ ಸಿ ಜಿ ಗಂಗಾಧರನ್ನು ನಮ್ಮ ರಾಜ್ಯಾಧ್ಯಕ್ಷರಾಗಿ ಅವರನ್ನು ನಾವು ನೇಮಕ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಎಲ್ಲ ರಾಜ್ಯದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರುಗಳ ಪದಗ್ರಹಣವನ್ನು ಮೈಸೂರಿನ ಕಲಾಮಂದಿರದಲ್ಲಿ ದಿನಾಂಕ ಹದಿನಾರನೇ ತಾರೀಕು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಈ ಒಂದು ಐನೂರ ಹದಿನೈದನೇ ಒಂದು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವವನ್ನು ಕೂಡ ಅವತ್ತೇ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ನಮ್ಮ ಸಮುದಾಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ಆದರ್ಶ ದಂಪತಿಗಳ ಒಂದು ಅಭಿನಂದನಾ ಕಾರ್ಯಕ್ರಮ ಅವತ್ತು ಹಮ್ಮಿಕೊಂಡಿದ್ದೀವಿ. ಮತ್ತು ಸಮುದಾಯದವರಿಗೆ ಒಂದು ಸಾವಿರದ ಒಂದು ತೆಂಗಿನ ಸಸಿಗಳನ್ನು ರೈತರಿಗೆ ಅವತ್ತು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮುದಾಯದಲ್ಲಿ ಬಹಳ ಪ್ರಮುಖವಾಗಿ ಈ ಕಾರ್ಯ ಈ ಒಂದು ಸಂಘ ಅಸ್ತಿತ್ವಕ್ಕೆ ಬರಬೇಕಾದ್ರೆ ನಾಗಣ್ಣ ಅವರ ಒಂದು ನೇತೃತ್ವದಲ್ಲಿ ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡು ಉತ್ತರ ಕರ್ನಾಟಕ ಭಾಗದಲ್ಲಿ, ಆ ಭಾಗದಲ್ಲಿ ಈ ಕುರು ಒಕ್ಕಲಿಗರು ಅಂತಕ್ಕಂಥವರಿಗೆ ಜಾತಿ ಪಟ್ಟಿ ಅಲ್ಲಿ ಒಂದು ಇದುವರೆಗೂ ವಿತರಣೆ ಮಾಡಿರಲಿಲ್ಲ. ಅದನ್ನು ಒಳಗೊಂಡು ಇದು ಮೇ- ಮುಖ್ಯ ಉದ್ದೇಶಗಳನ್ನು ಹೊಂದಿ ಈ ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಇತರೆ ಕ್ಷೇತ್ರದಲ್ಲಿ ಅವರಿಗೆ ಒಂದು ಗಮನಹರಿಸಿ ಸಹಾಯವನ್ನು ಮಾಡುವ ಒಂದು ಉದ್ದೇಶಗಳನ್ನು ಹೊಂದಿ ಈ ಒಂದು ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಹಾಗಾಗಿ ಪದಗ್ರಹಣದ ನಂತರ ನಮ್ಮ ಒಂದು ಸಂಘದ ಕಾರ್ಯವ್ಯಾಪ್ತಿಗಳನ್ನು ನಾವು ಹಮ್ಮಿಕೊಂಡು ಮುಂದಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ತಾವು ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಏನು ದೇವದೇಶಗಳಿದೆ, ಇವತ್ತು ರಾಜ್ಯದ ಮಹಿಳಾ ಘಟಕಗಳು ಕೂಡ ಇದರಲ್ಲಿ ರಾಜ್ಯದಲ್ಲಿ ಇದ್ದಾರೆ, ಮ- ಮತ್ತೆ ಪುರುಷ ಘಟಕಗಳು ಇದ್ದಾರೆ, ಜಿಲ್ಲಾಧ್ಯಕ್ಷರು ಇದ್ದಾರೆ. ಸುಮಾರು ಪದಾಧಿಕಾರಿಗಳೇ ನೂರಿಂದ ನೂರ ಐವತ್ತು ಜನ ಪದಾಧಿಕಾರಿ ಪದಗ್ರಹಣ ಅವತ್ತು ಆ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ. ಹಾಗಾಗಿ ತಾಲೂಕು ಮತ್ತು ಜಿಲ್ಲಾ ಘಟಕಗಳಿಂದ ಕೂಡ ಸುಮಾರು ಜನ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಒಂದು ವಿಶೇಷವಾಗಿ ಇರ್ತದೆ. ಹಾಗಾಗಿ ಇದು ನಂತರ ಮುಂದಿನ ನಮ್ಮ ವ್ಯಾಪ್ತಿಯನ್ನು ನಾವು ಮಾಡ್ಕೊಂಡು ಹೋಗ್ತೇವೆ.
ಯಾರ ಹತ್ರ? ಹಾಂ, ಅವನ ಹತ್ರ ಕೇಳಿ, ಕಳ್ಸಕ್ಕೆ ಹೇಳು ಫೋನಲ್ಲಿ.
ಹಲೋ, ಬರೋಣ ಒಂಚೂರು ಹಿಂದೆ.
ಸರ್, ಸ್ವಲ್ಪ ನಗ್ಬೋದು ಸರ್.
ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮೈಸೂರಿನಲ್ಲಿ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಇವರ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಇವತ್ತು ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗ್ತದೆ. ಆವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರೋಂಥವರಿಗೆ ಇಪ್ಪತ್ತು ನಾಲ್ಕು ಮಂದಿಗೆ ಇವತ್ತು ನಾವು ಅವರಿಗೆ ಅಭಿನಂದನಾ ಅಂದರೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸೇವಾ ಒಂದು ಪ್ರಶಸ್ತಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಆದರ್ಶ ದಂಪತಿಗಳ ಒಂದು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ರೈತರಿಗೆ ಒಂದು ಸಾವಿರದ ಒಂದು ತೆಂಗಿನ ಸಸಿಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದ ಅಂಗವಾಗಿ ಐನೂರ ಹದಿನೈದನೇ ಒಂದು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಕೂಡ ಆವತ್ತಿನ ದಿವಸದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೆರವಣಿಗೆ ಮೂಲಕ ಬಂದು ಹತ್ತುವರೆ ಗಂಟೆಗೆ ಮೈಸೂರಿನ ಕಲಾಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತದೆ. ಆ ತದನಂತರ ಈ ಒಂದು ಪದಗ್ರಹಣ ಕಾರ್ಯಕ್ರಮ ನಮ್ಮದಲ್ಲಿ ಪ್ರಾರಂಭ ಆಗ್ತದೆ.
ಎಲ್ಲಿ ನಡೆಯುತ್ತೆ ಸರ್ ಪ್ರೋಗ್ರಾಮ್?
ಮೈಸೂರಿನಲ್ಲಿ ಕಲಾಮಂದಿರ.
ಓಕೆ.
ಎಷ್ಟು ಗಂಟೆಗೆ ಸರ್?
ಸರ್, ಗೆಸ್ಟ್ ಯಾರು ಬರ್ತಾರೆ ಸರ್?
ಗೆಸ್ಟ್ಗಳಲ್ಲಿ ಸುಮಾರು ಮಂತ್ರಿಗಳು ಒಂದು ನಾಲ್ಕು ಮಂತ್ರಿಗಳು ಬರ್ತಾ ಇದ್ದಾರೆ. ಈಗಾಗಲೇ ಆ ಭಾಗದಲ್ಲಿ ವೆಂಕಟೇಶ್ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಬರ್ತಾ ಇದ್ದಾರೆ.
ಮಂತ್ರಿಗಳ ಹೆಸರು ಹೇಳ್ಬಿಡಿ.
ಆಮೇಲೆ ನಮ್ಮ ಚಲುವರಾಯ ಸ್ವಾಮಿ, ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ಬರ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಬರ್ತಾ ಇದ್ದಾರೆ. ಆ ಭಾಗದ ಸಿ ಟಿ ರವಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಆ ಭಾಗದಲ್ಲಿ ಎಮ್ ಎಲ್ ಎಗಳು ಅಲ್ಲಿ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಎಲ್ಲ ಎಮ್ ಎಲ್ ಎಗಳು ಸುಮಾರು ಒಂದು ಇಪ್ಪತ್ತು ಮಂದಿ ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ.
ಸರ್, ಎಷ್ಟು ಜನಕ್ಕೆ ನೀವು ಪ್ರಶಸ್ತಿ ಕೊಡ್ತಾ ಇದ್ದೀರಾ?
ಕಾರ್ಯಕ್ರಮ ನಾವು ಇಪ್ಪತ್ತು ನಾಲ್ಕು ಮಂದಿಗೆ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಸರ್.
ಪ್ರಶಸ್ತಿ ಏನನ್ನು ಅಡಗಿರುತ್ತೆ ಸರ್?
ಆ ಪ್ರಶಸ್ತಿನಲ್ಲಿ ನಮ್ಮಲ್ಲಿ ಒಂದು ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀವಿ ಅವರಿಗೆ. ಆಮೇಲೆ ಫಲಕಗಳನ್ನು ಕೊಡ್ತಾ ಇದ್ದೀವಿ, ಶಾಲು ಹೊದಿಸ್ತಾ ಇದ್ದೀವಿ, ಹಾರ ಹಾಕ್ತಾ ಇದ್ದೀವಿ. ಅವರ ಒಂದು ಸಾಧನೆ ಮಾಡಿರ್ತಕ್ಕಂಥ ಡೀಟೇಲ್ಸನ್ನು ನಾವು ಕೊಡ್ತಾ ಇದ್ದೀವಿ ಸರ್.
ಓಕೆ okay sir.